ಕೋಡ್ಬಳೆ ಮಾಡ್ತಾ ಇದ್ದೀನಿ. ಕೋಡ್ಬಳೆಗೆ ಬೇಕಾಗುವ ಪದಾರ್ಥಗಳು: ಅರ್ಧ ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ ಚಿರೋಟಿ ರವೆ, 2 ಕಪ್ಪು ಅಕ್ಕಿ ಹಿಟ್ಟು. ಅರ್ಧ ಇದನ್ನು ತಗೊಂಡಾಗ ಚಿರೋಟಿ ರವೆ, ಮೈದಾ ಹಿಟ್ಟು ಅರ್ಧ ಅರ್ಧ ಕಪ್ ತೊಗೊಂಡ್ರೆ 2 ಕಪ್ಪು ಅಕ್ಕಿ ಹಿಟ್ಟು ತೊಗೋಬೇಕು. ಅರ್ಧ ಕಪ್ಪು ಕೊಬ್ಬರಿ, 2 ಸ್ಪೂನು ಎಳ್ಳು, 1 ಸ್ಪೂನು ಜೀರಿಗೆ, 1.5 ಸ್ಪೂನು ಅಚ್ಕಾರ ಪುಡಿ. ಖಾರ ಬೇಕು ಅಂದರೆ ಜಾಸ್ತಿ ತೊಗೋಬೋದು, ಖಾರ ಬೇಡ ಅನ್ನೋರು ಕಮ್ಮಿ ತೊಗೋಬೋದು. 4 ಚಮಚ ಬೆಣ್ಣೆ, 2 ಸ್ಪೂನ್ ಎಣ್ಣೆ. ಬೆಣ್ಣೆನ ಕರಗಿಸ್ಕೋಬೇಕು, ಕರಗಿಸ್ಕೊಂಡು ಹಾಕೋಬೇಕು, ಅದನ್ನು ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ತಗೋಬೇಕು. ಎಲ್ಲದನ್ನೂ ಹುರ್ಕೋಬೇಕು. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಚಿರೋಟಿ ರವೆನ. ಚಿರೋಟಿ ರವೆ ಇದ್ರ ಜೊತೆನೇ ಮೈದಾ ಹಿಟ್ಟು ಹಾಕೋತೀನಿ. ಅಕ್ಕಿ ಹಿಟ್ಟು 2 ಬಟ್ಲು ಅಕ್ಕಿ ಹಿಟ್ಟು ಹಾಕೋಬೇಕು. ಇದನ್ನು ಒಂದು 5 ನಿಮಿಷ ಹುರಿಬೇಕು. ಆಯಿತು, 5 ನಿಮಿಷ ಆಗಿದೆ. 5 ನಿಮಿಷ ಸಾಕು ಹುರಿದ್ರೆ. ಕೊಬ್ಬರಿನ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಈ ಥರ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಬೆಣ್ಣೆನ ಕರಗಿಸ್ಕೋಬೇಕು. ಇದ್ರ ಜೊತೆನೇ 2 ಸ್ಪೂನ್ ಎಣ್ಣೆನೂ ಹಾಕ್ತೀನಿ. ಬೆಣ್ಣೆ ಕರಗಿದ್ರೆ ಸಾಕು. ಎಳ್ಳು ಹಾಕ್ತಾ ಇದ್ದೀನಿ, ಜೀರಿಗೆ, ಹಚ್ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅಷ್ಟರೊಳಗೆ ಬಾಣಲಿಗೆ ಎಣ್ಣೆ ಕಾಯಕ್ಕಿಡ್ತೀನಿ. ಕೊಬ್ಬರಿನ ರುಬ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕಿದ್ದೆ. ಜಾರಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಆ ನೀರಲ್ಲಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ನಾದಿ ಕಲಿಸ್ಕೋಬೇಕು ಇದನ್ನು. ಕಾದಿದೆ ಎಣ್ಣೆ.
ಆಗಿದೆ, ಇಷ್ಟಾದರೂ ಸಾಕು. ನೀವು ಈ ಥರ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.